ಲೇ ಸುಜಿ, ಸುಜಿ.
ಹಾ, ಏನಮ್ಮ?
ಒಂದೆರಡು ಸೇರು ಅಕ್ಕಿ ಇದ್ರೆ ಕೊಡೆ.
ಅದೇನು ಅನ್ನೋದಕ್ಕೆ ಬಂದಿಲ್ಲ?
ಇಲ್ಲಲೇ, ಅವರು ಊರಿಗೆ ಹೋಗಿದ್ರಲ್ಲ, ಹಂಗಿಂದಂಗೆ ಏನೋ ಬೆಂಗಳೂರಾಗ ಕೆಲಸಗಳು ಸಿಗ್ತವಂತೆ, ಅದಕ್ಕೆ ಹಂಗೆ ಹೊರಟ್ಬಿಟ್ರಂತೆ. ಆ ಹುಡುಗನ್ ಬಂದಿದ್ನು, ನಿಮ್ಮ ಅತ್ತಿಗೆ ತಮ್ಮನು ಬರ್ತಾರಂತಮ್ಮ, ಬಂದು ದುಡ್ಡು ಕೊಡ್ತಾರಂತೆ, ಇರೋದ್ರಾಗ ಅಡುಗೆ ಮಾಡ್ಕೊಂಡು ತಿನ್ಬೇಕಂತೆ ಅಂತ ಹೇಳಿದ್ರು. ಅಕ್ಕಿ ಇಲ್ಲ, ಅದಕ್ಕೆ ನಿನ್ನ ಹತ್ರ ಅವೇನು ಅಂತ ಇಸ್ಕೊಳಕ್ಕೆ ಬನ್ನಿ. ಕೊಡು ಒಂದೆರಡು ಸೇರು ಅಕ್ಕಿ. ಅವನು ಬರ್ತಾನೆ, ಎಲ್ಲ ತಂದಾಕ್ಬಿಟ್ಟು ಹೋಗ್ತಾನೆ.
ಇಲ್ಲಮ್ಮ, ನಮ್ಮ ಮನೆಗೂ ಎಲ್ಲ ಒಂದು ಪಾವಿದ್ವು, ಅವಿಕ್ಕೊಂಡು ನಾನು ತಿನ್ಕೊಂಡೆ. ಇವಾಗ ಏನೂ ಇಲ್ಲ ಮನೆಗ. ಆಯ್ತು, ಬರೋವಾಗ ಆ ಬ್ಯಾಗ್ ತುಂಬ ಹೊತ್ಕೊಂಬರೋನು ಎಲ್ಲ ಇವಾಗ ಅದು ಕೈ ತಪ್ಪೈತಲ್ಲ.
ಇದೇನೆ ಹಿಂಗೆ ಹೇಳ್ತಾ ಇದೀಯಾ? ನಮ್ಮ ಮನೆಗೆ ಏನೂ ಇಲ್ಲಲೇ, ನಿನ್ನ ಹತ್ರ ಅದೇ ಅಂತ ನಾನು ಧೈರ್ಯವಾಗಿದ್ನಲ್ಲೇ. ಹಾಂ, ಇವಾಗ ಏನೇ ಮಾಡೋದು?
ಏನ್ ಮಾಡ್ತೀಯ? ಅಯ್ಯಪ್ಪನ ನಮ್ಮ ಮನೆಗೆ ಬರೋಷ್ಟು ದಿವಸನ ಅವ್ರು ಹಿಂಗಂದ್ರು ಇವ್ರು ಹಂಗಂದ್ರು ಅಂತ ಇದ್ದಲ್ಲ. ಹೋಗು ಹೋಗು, ಹೋಗಿ ಉಪ್ಪು ಮೆಣಸಿನ್ಕಾಯಿ ಇಸ್ಕೊಂಬ ಹೋಗು. ನಂಗೆ ಕ್ಲಾಸ್ ಕೊಡು, ನೀನು ತಿನ್ನು, ಬಿಡ್ಬೇಡ ಅವ್ರನ್ನ ಕೊಡೋರ್ಕುನು. ಹೋಗಿ ಇಸ್ಕೊಂಬ ಹೋಗು. ಅದ್ಯಾರೋ ಅಂದೋರಲ್ಲ ಅವ್ರ ಹತ್ರ.
ಅದ್ಯಾಕೆ ಹಿಂಗೆ ಮಾತಾಡ್ತಾ ಇದೀಯಾ?
ಮತ್ತೆ ಯಾವುದೋ ಒಂದು ಇವಾಗ ನೋಡು, ಅಣ್ಣ ಹೊತ್ತಿಗೆ ಬೆಂಗಳೂರು ಸೇರ್ಕೊಂಡ್ರು, ನಮ್ಮ ಜೀವನ ಹೆಂಗ್ ನಡಿಬೇಕು? ಯಾವುದೊಂದು ಬರೋಗೆಲ್ಲ ಬ್ಯಾಗ್ರಿ ಬ್ಯಾಗ್ರಿ ಹೊತ್ಕೊಂಬಂದು ಆಗ್ತಾ ಇದ್ನು. ಏನು ಬಂದ್ರೆ ಸಾಕು ಸಾಪ್ನಿಕೊಂಡು ಕುತ್ಕೊಂತ ಇದ್ದೆ. ಇವಾಗ ಬರಲ್ಲಲ್ಲ, ಅದ್ಯಾರೋ ಅಂದ್ರಲ್ಲ ಅವ್ರ ಮನೆಗೆ ಹೋಗಿ ಇಸ್ಕೊಂಬೋಗು. ಹೋಗು, ಎದ್ದೇಳ್ ಮೇಲಕ.
ಅವ್ರಿಗೇನು ಗ್ಯಾಸರನೇ, ನಾವು ತಿನ್ಲಿ ಸಾಯ್ಲಿ ಅವ್ರಿಗೇನಾಗಬೇಕು? ಹಾಂ, ಅವ್ರು ಕೊಡ್ತಾರಾ?
ಮತ್ತೆ ಇದು ತಿಳತ್ತಾನೆ ಅನ್ನೋರು ಆಡ್ಕೊಳೋರು ನಮ್ಮ ಕಷ್ಟ ಸುಖ ನೋಡ್ತಾರೆ ನಮ್ಮ. ಇವಾಗ ನಮ್ಮ ಮನೆಗೆ ಅಕ್ಕಿ ಇಲ್ಲ, ಎಲ್ಲ ಒಂದು ಸೇರು ಅಕ್ಕಿ ಕೊಡೋನು ಕೊಡ್ತಾರೆ ನೋಡೋಣ, 10 ರೂಪಾಯಿ ಕಾಸು ಕೊಡು ಸಾಲ ಅಂತಾನು ಕೊಡ್ತಾರೆ ನೋಡೋಣ. ಅವ್ರಂತಾರೆ ಇವ್ರಂತಾರೆ ಅಂತ ಕುತ್ಕೊಂಡು ಸಾಪ್ನಿಕ್ಕೋದು. ಇವಾಗ ಬಾಯ್ ಬಡ್ಕ, ನಿನ್ನ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ, ನನ್ನ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ. ಹ್ಞೂ, ಒಂದು ವಾರ ಹಂಗೆ ಎದ್ದು ಬಿಡೋಣ, ಸತ್ತೋಗ್ಬಿಡೋಣ. ಅವಾಗ ಸರತ್ತದ ನಿಂಕ. ಅನ್ನೋರು ಆಡ್ಕೊಳ್ಳೋರು ನಮ್ಮ ಕಷ್ಟ ಸುಖ ನೋಡ್ತಾರೆ ನಮ್ಮ, ನೋಡ್ತಾರಾ? ಹಾಂ,
ಆದರೂ ನಾವು ಮರ್ಯಾದೆಗಿರ್ಬೇಕಲ್ಲಮ್ಮ. ಹಾಂ,
ಮದುವೆ ಆಗಲ್ಲ ಅನ್ನೋತಾನೆ ಏನೋ ಒಂದು ಮಾಡಿ ಮದುವೆ ಮಾಡ್ಕೊಂತ ಇದ್ನಲ್ಲ ನಾನು. ಹಾಂ, ಏನೋ ಅವ್ನು ಬಂದರೆ ಸಾಕು, ಏನು ಮನೆ ಮಂದಿ ಎಲ್ಲ ಸಾಪ್ನಿಕೊಳ್ಳೋದು, ಕೆಟ್ಟ ಕೆಟ್ಟ ಮಾತುಗಳೆಲ್ಲ ಬೈಯೋದು. ಇವಾಗ ಅನ್ಬೋಕ್ಸು, ನಂಗೇನಾಗಬೇಕು?
ಮದುವೆ ಮಾಡ್ಕೊಳಲ್ಲ ಅನ್ನಲ್ಲೇ
ಇದು ಅಂತಾರೆ, ಮದುವೆ ಆಗದೆ ಎಂಟ್ರವಳೆ ಮಕ್ಳವ್ರೆ ಅಂತಾರೆ. ಅದನ್ನ ನಾವು ಅವ್ರಿಗೆ ಅರ್ಥ ಆಗಂಗೆ ಮಾಡ್ಬೇಕಷ್ಟೇ.
ಅಯ್ಯೋ, ಎಂಥ ಕೆಲಸ ಆಗೋಯ್ತು ಹೋಗಿ. ಥೂ, ಇವನು ಏನನ್ನ ತೆಗೆದನ ಕಳಿಸ್ಬಿಟ್ಟು ಬೆಂಗ್ಳೂರಿಗೆ ಹೋಗ್ಬೇಕಾಗಿತ್ತಾನೆ. ಏನು ಮಾಡೋದು ಹೇಳು?
ನಮ್ಮನೆಗೆ ಒಂದಂದ್ರೆ ಒಂದಿಲ್ಲ, ಏನು ಮಾಡಲಿ ಹೇಳು? ಕೂಲಿಗೂ ನಾಳೆಗೂ ಹೋದ್ರೆ 100 ರೂಪಾಯಿ 150 ರೂಪಾಯಿ ಕೊಡ್ತಾರೆ. ನಮ್ಮಿಬ್ರು ಹೊಟ್ಟೆ ತುಂಬ್ತದ? ಹಾಂ, ಬೆಳಗ್ಗೆಯಿಂದ ಸಾಯಂಕಾಲ ಅಲ್ಲಿ ಕೂಲಿ ಕೆಲಸ ಮಾಡಬೇಕು. ನಮ್ಮ ಅವ್ರು ಹಂಗಂದ್ರು ಇವ್ರು ಹಂಗಂದ್ರು ಅನ್ನೋ ತಲೆ ಕೆಡ್ಸ್ಕೊಂಬೇಡ ನೀನು. ಯಾಕೆ ಯಾರು ಆಗಲ್ಲ, ತೋಟದಾಗಿತ್ತಾನೆ. ನಾನು ಮದುವೆ ಮಾಡ್ಕೊಂತೀನಿ ಅನ್ನೋದು ನಿಂಗೆ ಗ್ಯಾರಂಟಿ ಕೊಡ್ತೀನಿ. ನಾನು ಒಪ್ಪಿಸ್ತೀನಿ ಮದುವೆ ಮಾಡ್ಕೊಳಕ. ಒಂದೆರಡು ದಿವಸ ಸುಮ್ಮನೆ ಇದ್ಬಿಡು ನೀನು.
ಲೇ ಬೇಡ ಬಿಡೆ ಸುಜಿ, ಹೆಂಗೋ ಬರ್ತೀರಾ ಹೋಗೋಣ ಅತ್ತ, ಹಂಗೆ ಇದ್ದೋಗ್ಬಿಡ್ಲಿ ಬಿಡೆ. ಎಲ್ಲ ನೋಡ್ಕೊಂಡೆ ಉಪವಾಸ ಸತ್ರು ಪರವಾಗಿಲ್ಲ.
ಮಾ, ನಿಂಗೆ ತಿಳಿಯಲ್ಲ, ನಿನ್ ಬಾಯಿ ಮುಚ್ಚಮ್ಮ. ನಾನು ಹೋಗ್ಬಿಟ್ಟು ಬರ್ತೀನಿ ತೋಟದ ಹತ್ರಕ್ಕ, ಇರ್ತಾನೆ ತೋಟದಾಗ.
ಏನಮ್ಮ ನಿನ್ನ ಧೈರ್ಯ. ಒಟ್ನಾಗ ಅವ್ನ ಮದುವೆ ಆದರೆ ನಂಗೆ ಅಷ್ಟೇ ಸಾಕು.
ನಾನು ಅದಕ್ಕೆಲ್ಲ ಒಂದು ಪ್ಲಾನ್ ಮಾಡ್ತೀನಿ, ನಿಂಗೆ ಕಂದಿರಿರಮ್ಮ. ಏನು ಸುಮ್ಮನೆ ಬರ್ಸ್ಕೊಂಬಿಡ್ತಾರಾ? ಹಾಂ, ಮದುವೆ ಮಾಡ್ಕೊಂತ ಸುಮ್ಮನೆ ನಾನು ಮಾತಾಡ್ತೀನಿ ಅವನ ಹತ್ರ.
ಹ್ಞೂ ಸರಮ್ಮ.
ನೀನು ಮನೆಗಿರು, ನಾನು ಹೋಗಿ ಬರ್ತೀನಿ ತೋಟದ ಹತ್ರಕ್ಕ.
ಹ್ಞೂ ಸರಿ, ಹೋಗ್ ಹೋಗು. ನೋಡ್ಬಿಡೋಣ ಅದು ಒಂದು.
ಅಣ್ಣಯ್ಯ ಇಲ್ಲ ತೂತನಿ ಇಲ್ಲ ನಾವು ಅಮ್ಮ ಏನೋ ಆಬಿದಾದೆ ಅಪ್ಪ ತುಂತುಮ ತೊಳನ್ನ ಎಲ್ಲ ಆಬಿತದೆ. ಹ್ಮ್ ಪೂಜೆ ಮರಕಂತ ಇದತ್ತ ಪೂಜೆ ಮರಕ. ಓ, ಪೂಜೆ ಮರದ. ಹ್ಮ್, ಪೂಜೆ ಮರದ ರೆಡಿಯಾಗಿ ತೂತ ಅಣ್ಣಯ್ಯ ಇತೋಬಿತ್ತ ಹಬ್ಬ ಆಗ್ತದ ನಿಂತ. ತಡಿ ಅಣ್ಣಯ್ಯ. ಮಾಡುವಾಗ ಎತ್ತೈನೆ ಇಬ್ರು ತೆಳಗ್ ತಿಳಿಯ ತಿಳಿ, ಇಲ್ಲಾಂದ್ರೆ ಬೀತವೆ ಎತ್ತೈ ನಿಂತ. ಯಾಕಲ್ಲ ಅಮ್ಮ, ಯಾಕ ಪೂಜೆ ಮಾಡಕ್ಕೂ ಇಳಿರಿ ತಳತ. ಹಾ ನೋಡಿ, ಎಲ್ಲ ಹತ್ತದಂತ ಇತ್ತಿತಿ. ಆಮೇಲೆ ತೋರಣ ಎಲ್ಲ ಹತ್ತಿದ್ ನಾನು. ಇವಾಗ ಪೂಜೆ ಮಾಡಕ್ಕೂ ಓಯ್ ದಯಮ್ಮನ, ಆಮೇಲೆ ಎಲ್ಲಾನು ಕುಕ ಮಾಡಿ ಅಂಬುಜ ಜೋಡ್ ಮಾಡ್ಕೋಗಿ ಎಲ್ಲಾನು ಬಡವಂತೆ ಅಂತ ಹೇಳ್ಬಿಟ್ಟು ಬಾವ್ಲಿ. ನಾವು ಓಲಮ್ಮ ಬಿತ್ತುಳು ಏನು ದದ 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 ಅಂತಾಳೆ ಬಿತ್ತುಳು. ನಾನು ತಪ್ಪುಗ ಅಬಿತೀನಿ, ಅದಕ್ಕೆ ಓಳಲ್ಲ ನಾನು. ಹ್ಮ್ ಎತ್ತೇಳತ್ತ ಹೋಯ್ತು ಬಾಗು, ಅಡ್ಡಿ ಹೊಡ ಮನೆ ಕೈ ಬಾಗು. ಬೇರೆ ಬೇರೆ ಅಣ್ಣಯ್ಯ ಓದ ಬೇರೆ ಬಿತ್ತುಳ ಅಣ್ಣಯ್ಯಕ್ಕ. ಅಯ್ಯ ನಿಪ್ಪ ಆತುಳ, ನೀನು ಓದೋಣ ಅಂತೀಯ, ಅವ್ನು ಓದೋಣ ಬೇರೆ ಅಂತೀಯ. ಬಿತ್ತೀನಿ ಬಿಡ್ಕು ತಡಿಯ ನೋಡ್ತಾ ಇರುವ. ರಾಮ, ಯಾಕ ಬೇದಡ ಮಾತನ್ನಿದ್ದೆ ನೀನು? ಇವಾಗ ಹೆಂಗೋ ಹಿಂಗ್ ನಿಂತ್ಕೊಂಡಿದ್ಯಲ್ಲ, ಇಂದೋಡೆ ಅಂದೋಡೆ ಅಂತತಿ ಮನೆ. ಓಯ್ ಏವಿತ್ತು ಬಂಬುರಾಗು ಎಂತ ಓಡಲ್ಲ. ನಿನ್ ಮಾತ ಓಡೋಗ. ನಿಧಾನಕ್ಕೆ ಬಡಯಲಮ್ಮ ಬಿಡಿನ ಏನು ಬಬರ ನೀನು. ತಡಿ ತಡಿ, ಯಾಕ ತಡಿನ ಅಣ್ಣಯ್ಯ? ನಾನು ತಡಿ. ಅಯ್ಯೋ ತಡಿನ, ಇಡು ಬೆಂಕಿ ಆಗ ಮಚ್ಚಿನ ಬೆಂಕಿ ತಾನೆ ಬೆತ್ತಲ ಆಗುತ್ತದೆ. ಆಗ ಏಕವಾಗ ಬೆಂಕಿ ಏಕ ಬತ್ತಿನ. ಹ್ಮ್ ತಡಿ ತಡಿ. ಅಯ್ಯೋ ಜಾತಿ ತಡಿನ ಅಣ್ಣಯ್ಯ. ಹ್ಞೂ ಜಾತಿ ತಡಿ. ಏಕ ಮಚ್ಚೇನೆ ಇಡು.
ಏನು ಅನ್ಸಬ್ಸ್ಕ್ರೈಬ್ ಮಾಡ್ತೀವಿ ಮಾಡ್ತೀವಿ ಅಂತ ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ಮಾಡೇ ಬಿಟ್ಟಿದ್ದೀವಿ ಅಂತ ಕಮೆಂಟ್ ಮಾಡಿದ್ದೀರಾ, ಮಾಡ್ಕೊಳ್ಳಿ. ಅದೇನೋ ಹೇಳ್ತಾರಲ್ಲ, ಹೋಗೋರು ನೂರಾರು ಜನ ಆದರೆ ಕಾಯೋರು ಒಬ್ರು ಇರ್ತಾರೆ ಅಂತ. ನಮ್ಮ ಸಬ್ಸ್ಕ್ರೈಬರ್ ನಮ್ಗಿರ್ತಾರೆ, ನಮ್ಗೆ ಸಪೋರ್ಟ್ ಮಾಡೋರು ಮಾಡೇ ಮಾಡ್ತಾರೆ. ಹೋದರೆ ನೀವೇ ಹೋಗ್ತೀರಾ, ನನಗೇನಾಗಬೇಕು? ಏನಕ್ಕೆ ಆ ಥರ ಪದೇ ಪದೇ ಕಮೆಂಟ್ ಮಾಡ್ತೀರಾ? ಹಾಂ, <laughs> ಅವತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋವಾಗ ನನ್ನೇ ಕೇಳಿದ್ದೀರಾ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋವಾಗ ಏನಕ್ಕೆ ಸುಮ್ಮ ಸುಮ್ಮನೆ ಕಮೆಂಟ್ ಹಾಕ್ತೀರಾ? ಸಬ್ಸ್ಕ್ರೈಬ್ ಮಾಡಿಬಿಟ್ಟಿದ್ದೀವಿ, ಅನ್ಸಬ್ಸ್ಕ್ರೈಬ್ ಮಾಡಿಬಿಟ್ಟಿದ್ದೀವಿ, ಆಗೋಯ್ತು, ನಂದು ಎರಡೂ ಮೊಬೈಲಲ್ಲೂ ಅನ್ಸಬ್ಸ್ಕ್ರೈಬ್ ಆಗಿಬಿಟ್ಟಿದೆ. ಹೋದರೆ ಹೋಗ್ತೀರಾ, I don't care. ನಮಗೆ ಸಪೋರ್ಟ್ ಮಾಡೋರು ಇದ್ದೇ ಇರ್ತಾರೆ. ದಿನಕ್ಕೆ 10 ಜನ ಅನ್ಸಬ್ಸ್ಕ್ರೈಬ್ ಮಾಡಿಕೊಂಡು ಇನ್ನೂ 4000 ಜನ ಇರ್ತಾರೆ, ಆಯಿತಾ? ಸಪೋರ್ಟ್ ಮಾಡೇ ಮಾಡ್ತಾರೆ. ಸುಮ್ಮನೆ ನೀವೆಲ್ಲ ಇಲ್ಲಿ ಬಂದು ಗೊಡ್ಡು ಬೆದರಿಕೆ ಹಾಕಿದ್ರೆ ಅದಕ್ಕೆಲ್ಲ ಭಯ ಪಡೋಲ್ಲ ನಾನು, ಆಯಿತಾ?
ಅಣ್ಣಯ್ಯ, ನೀನು ಅಲ್ಲೇ ತುತನ್ನಿರು. ಬಾ ದಾನು. ಅಬ್ಬಬ್ಬ, ಬಿತ್ತಿ ಬಿತ್ತಿ. ಅಯ್ಯೋ, ಬಿತ್ತಿನ ಇಬ್ಬರು ಕೆಲಸ. ಆಮೇಲೆ ತುತನ ತಲೆ ಒತ್ತೋಗುತ್ತೆ. ಆತ, ನಾನು ಇನ್ನು ಬೆಂಕಿ ಎತ್ಕೊಂಡ್ಬರ್ತೀನಿ. ಇದು ತಲೆ ಎಲ್ಲ ಒತ್ತೋಗ್ತಾ ಇದೆ. ಆಮೇಲೆ ನಾವಿದಾಗ ತುತನ. ಆತ, ನಿಧಾನ ಏಕಂಬ ದಾನು. ಅಣ್ಣಯ್ಯ, ದೊಡ್ಡ ಬೆಂಕಿ ಎತ್ಕೊಂಡಿದ್ಯಾ? ಇಕ್ಕ ಇಕ್ಕ, ತಲೆ ಎಲ್ಲ ಒತ್ತಾವಿಲ್ಲ. ಇದು ಮೇಲೆ ಇಕ್ಕಿದ್ದೀನಿ ಅಣ್ಣಯ್ಯ. ಇನ್ನು ಎತ್ತಂಬ ಬೆಂಕಿ. ತಲೆ ಎಲ್ಲ ಒತ್ತಾಗ್ತದೆ ಇವಾಗ. ಆಮೇಲೆ ತುತನಾದ. ಇಕ್ಕು ಇಕ್ಕು ದಾನು. ಬಿತ್ತಿ ಆತಾದ, ಬಿತ್ತಿ ಆತಾದ. ಅಲ್ಲಿ ಅಲ್ಲಿ, ಆಮೇಲೆ ತುತನ ನಾವು. ಅಬ್ಬಬ್ಬ, ಬಿತ್ತಿ ಬಿತ್ತಿ ಅಣ್ಣಯ್ಯ, ಬಿತ್ತಿ ಬಿತ್ತಿ. ಉಡೆಯಲೆ ಉಡೆಯಲೆ, ಬೆಂಕಿ ಉಡೆಯಲೆ. ಬಿತ್ತಿ ಬಿತ್ತಿ. ಅಯ್ಯೋ, ಅಮ್ಮ ಪೂಜೆ ಮಾರದ ಯಾವಾಗ? ಇವಾಗ ಮಾರದನ್ನಯ್ಯ ಪೂಜೆ. ಅಲ್ಲಾಡನ್ನ ಕುಯಿ. ಬಿಗತ್ತು ಎಲ್ಲ ತೊತ್ತು ಪೂಜೆ ಮಾರದ ಬಳ್ಳಿ ಬಿಡು ಪೂಜೆ ಮಾರನ. ಮುಂದುವರಿಯುವುದು.